ವಿರುದ್ಧ ಒಂದು ರೀತಿಯ ಪ್ರತಿಭಟನೆಯನ್ನು ಮಾಡುವಂತಹ ಕರೆಯನ್ನ ಕೊಟ್ಟಿದ್ದೀರಾ. ಏನಾಗಿದೆ ನಿಮ್ಮ ಸಂಘದಲ್ಲಿ?
ಅದೇ ನಮ್ಮ ಸಂಘದಲ್ಲಿ ನಾವೇ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದು ಇದೊಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅದನ್ನು ಸಂಘದ ಪ್ರಮುಖರು ತಿಳ್ಕೋಬೇಕಾಗಿತ್ತು. ನಮ್ಮ ಸಂಘದಲ್ಲಿ ಸುಮಾರು 71ರಿಂದ ಮೆಂಬರ್ಶಿಪ್ಪನ್ನು ಕೊಟ್ಟಿಲ್ಲ. ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಹಾಯಕ ನಿಬಂಧಕರ ಬಳಿ ಹೋಗಿ ಅರ್ಜಿ ಕೊಟ್ಟಿದ್ದೀವಿ. ಅವರು ಸಹ ಸದಸ್ಯತ್ವವನ್ನು ಕೊಡಿ ಅಂತ ಒಂದು ಆದೇಶ ಮಾಡ್ತಾರೆ, ಅದಕ್ಕೂ ಅವ್ರು ಮನ್ನಣೆ ಕೊಡಲ್ಲ. ನಂತರ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಹತ್ರ ಹೋಗ್ತೀವಿ. ಜನವರಿ 3, 22ರಂದು ಅವರು ಒಂದು ಆದೇಶ ಕೊಡ್ತಾರೆ, ಅದಕ್ಕೂ ಸಹ ಇವರು ಮನ್ನಣೆ ಕೊಡಲ್ಲ. ನಂತರ ಅದನ್ನು ಆನರಬಲ್ ಹೈಕೋರ್ಟ್ಗೆ ನಾವು ರಿಟ್ ಅಪೀಲನ್ನು ಫೈಲ್ ಮಾಡಿದಾಗ ಹೈಕೋರ್ಟಲ್ಲೂ ಸಹ ದಿನಾಂಕ 28/5/2025ರಲ್ಲಿ ಒಂದು ಆದೇಶ ಹೊರಡಿಸುತ್ತೆ. ಕ್ಲಿಯರಾಗಿ ಹೇಳ್ತಾರೆ ಅದರಲ್ಲಿ, ಪಿಟಿಷನರ್ಸ್ ಆನ್ ಸಿಮಿಲರ್ಲಿ ಪರ್ಸನ್ಸ್, ಯಾರ್ಯಾರು ಈ ಜನಾಂಗಕ್ಕೆ ಫೈಲ್ ಮಾಡಿರೋರು ಮತ್ತು ಅದೇ ರೀತಿಯಾದಂತಹ ಮೆಂಬರ್ಶಿಪ್ ವಂಚಿತರಾಗಿರೋರು ನೀವು ಮೆಂಬರ್ಶಿಪ್ಪನ್ನು ಕೊಡಿ ಅಂತ ಆದೇಶ ಹೊರಡಿಸಿದ್ರೂ ಸಹ ಆ ಕಾಪಿನ ತೊಗೊಂಡೋಗಿ ಕೊಡ್ತೀವಿ, ಆಗಲೂ ಮನ್ನಣೆ ಕೊಡಲ್ಲ. ನಂತರ ಅದನ್ನು DRಗೆ ನಾವು ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಅವರು ಡೈರೆಕ್ಷನ್ಸ್ ಕೊಡ್ತಾರೆ. ದಿನಾಂಕ 6/6/25ರಂದು ಅವರು ಕೊಡ್ತಾರೆ, ಈ ರೀತಿ ಮಾಡಬೇಡಿ, ದಯವಿಟ್ಟು ಮೆಂಬರ್ಶಿಪ್ಪನ್ನು ಕೊಡಿ ಅಂತ. ಅದಕ್ಕೂ ಅವ್ರು ಮನ್ನಣೆ ಕೊಡಲ್ಲ. ಸುಮಾರು ನಮ್ಮ ಬಲಿಜ ಜನಾಂಗದ ಮುಖಂಡರು ಹೋಗಿ ಅವ್ರ ಮೇಲೆ ಒತ್ತಾಯ ಹಾಕ್ತೀವಿ, ಆಗಲೂ ಸಹ ಅವ್ರು ಮೆಂಬರ್ಶಿಪ್ ಕೊಡಲ್ಲ. ನಂತರ ನಾವು ಒಂದು ಅರ್ಜಿಗಳನ್ನು ಕೊಡ್ತೀವಿ. ಅರ್ಜಿಗಳನ್ನು ತಗೊಳ್ಳೋ ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅವರು, ನಮ್ಮ ಅರ್ಜಿನ ತಗೊಂಡು ಅಕ್ನಾಲಜ್ಮೆಂಟ್ ಕೊಡಬೇಕಾಗಿತ್ತು, ಅದನ್ನು ಕೊಡಲ್ಲ. ಸೊ ಇದ್ರ ಉದ್ದೇಶ ಏನಂತ ನಾವು ಕೆಲವೊಂದು ಅನುಮಾನಗಳು, ಯಾಕೆ ಮೆಂಬರ್ಶಿಪ್ ಕೊಡ್ತಾ ಇಲ್ಲ, ಇದನ್ನು ತಪ್ಪಲ್ವಾ, ನೀವು ಸಂಘನ ಬೆಳೆಸೋ ಉದ್ದೇಶ ನಿಮ್ಮಲ್ಲಿದ್ದರೆ ಸುಮಾರು 30ರಿಂದ 35 ಲಕ್ಷ ಜನ ನಮ್ಮ ಸಮಾಜದವರು ಓವರಾಲ್ ಕರ್ನಾಟಕದಲ್ಲಿದ್ದೀವಿ. 1050 ರೂಪಾಯಿ ಅಂತಹ ನಮ್ಮ ಕೈವಾರ ತಾತಯ್ಯನವರ ಒಂದು ದೇವಸ್ಥಾನವನ್ನು ಉದ್ಧಾರ ಮಾಡುವಂಥದ್ದು, ಇನ್ನು ಅನೇಕ ತಾಲೂಕುಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸಂಘಗಳನ್ನು ಮತ್ತು ನಮ್ಮ ಹಾಸ್ಟೆಲ್ಗಳನ್ನು ಬಡ ವಿದ್ಯಾರ್ಥಿಗಳನ್ನು ಕಟ್ಟುವಂಥದ್ದನ್ನು ತಾವು ಮಾಡ್ಬೋದಲ್ವಾ? ಯಾವುದೋ ಒಂದು ಉದ್ದೇಶಕ್ಕಾಗಿ ಯಾಕೆ ನೀವು ಈ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೆ? ದಯವಿಟ್ಟು ಮೆಂಬರ್ಶಿಪ್ಪನ್ನು ಕೊಡಿ.
ಸರ್, ಯಾರು ಇದಕ್ಕೆ ಪ್ರಮುಖ ಕಾರಣ ಸರ್? ಮೆಂಬರ್ಶಿಪ್ ಮಾಡ್ಕೊಳ್ದೇ ಇರೋದಕ್ಕೆ ಕಾರಣ ಯಾರು?
ಕಾರಣ ಯಾರು ಅಂತಲ್ಲ, ಆ್ಯಕ್ಚುಲಿ ಕಾರ್ಯಕರ್ತರು, ಅಲ್ಲೇನು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನಿದ್ದಾರೆ ಇವ್ರು ಆ್ಯಕ್ಚುಲಿ the persons, ನಮ್ಮ ಏನು ಮೆಂಬರ್ಶಿಪ್ಪನ್ನು ತಗೋಬೇಕಾಗಿರೋಂಥವ್ರು ಇವರೇ. ಇವ್ರ ಜವಾಬ್ದಾರಿ ಇರೋದು ಇವ್ರಿಗೇನೆ, ಇವ್ರು ತಗೋಬೇಕಾಗಿ.
ಸರ್, ನಾರ್ಮಲ್ ಆಗಿ ಯಾವುದಾದ್ರೂ ಸಾರ್ವಜನಿಕರಿಗೆ ತೊಂದರೆ ಆದರೆ ನಿಮ್ಮ ಹತ್ರ ಬರ್ತಾರೆ. ಕಡೆಗೆ ಎಲ್ಲೂ ಕೂಡ ನ್ಯಾಯ ಸಿಗಲಿಲ್ಲ ಅಂದರೆ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ, ವಕೀಲರ ಬಳಿ ಹೋದರೆ ನ್ಯಾಯ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಬರ್ತಾರೆ. ಈಗ ವಕೀಲರೇ ಬಂದು ನಮಗೆ ಅನ್ಯಾಯ ಆಗಿದೆ ಅಂತ ಸುದ್ದಿಗೋಷ್ಠಿ ಮಾಡ್ತಾ ಇರುವಂಥದ್ದು ಎಲ್ಲಿಗೆ ಹೋಗ್ತಾ ಇದೆ ಸಮಾಜ ಅಂತ?
ನಿಜವಾಗಲೂ ಇದೊಂದು ವಿಪರ್ಯಾಸ. ನಾವು ಹೇಳ್ಕೊಳ್ಳಿಕ್ಕೆ ಒಂದ್ಸಲ ನಾಚಿಕೆ ಆಗುತ್ತೆ. ಅದನ್ನು ಅವರೇ ಸಮುದಾಯದ ಜನ ಅದನ್ನು ಅರ್ಥಕೊಂಡು ಮೆಂಬರ್ಶಿಪ್ಪನ್ನು ಕೊಡಿ.